ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋನು ಚಿನಿಪಾಣಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋನು ಚಿನಿಪಾಣಿ, ಆಡೋನು ಚಿನಿಪಾಣಿ ಊರಾಗ ಹಚ್ಚತನ ಚಿಮಣಿ, ಆಡೋನು ಚಿನಿಪಾಣಿ ಊರಾಗ ಹಚ್ಚತನ ಚಿಮಣಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ. ನಾ ಬರತೀನಂದರ ತೆರೆದಿಡ್ತಾನ ಅವರ ಮಣಿಯ ಬಾಗಿಲ. ಕೆಂಪಾನ ಈ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ, ವಾಟಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದನ್ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ.
ಡೊಳ್ಳು ಬಾರಿಸ್ತಾನ ನೋಡ್ತೀನ?
ಅನಗೋಡಿ ಕ್ರಾಸ ಪ್ಲಾಟ್ ಹೋಗುವಾಗ ಮಾಡತೀನಿ ಟಾಟ.
ಹೌದಾ?
ಅನಗೋಡಿ ಕ್ರಾಸ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಡ್ಸ್ಯಾಳೆ ಮಾಟ, ಮಡ್ಸ್ಯಾಳೆ ಮಾಟ, ನಿಮ್ಮವ್ವ ಮಡ್ಸ್ಯಾಳೆ ಮಾಟ.
ಹೌದ ಕಳಸಿ.
ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದ್ವಿ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಲವ್ವರ ಕೂಡ ಹೋಗೋ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಲವ್ವರ ಕೂಡ ಹೋಗೋ ಗಾಡಿಯ ಮ್ಯಾಗ. ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದ್ವಿ. DJ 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 Veeresh Kalgonal DJ.
ಅಲ್ಲ ಅಲ್ಲ, ನನಗೂ ಸ್ವಲ್ಪ ಬಿಡ್ರಪ್ಪ, ನಾನು ಸ್ವಲ್ಪ ಹೊಡಿತೀನಿ ತಡಿ. ಯಾಕ
ಹೌದ ಕಳಸಿ.
ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಬಿಟ್ಟು ಹೋಗುವಾಗ ಬಿಟ್ಟು ಹೋಗುವಾಗ ಕಣ ಮುಂದ ಯಾಕ ಬರತಿ, ಬಿಟ್ಟ ಹೋಗುವಾಗ ಕಣ ಮುಂದ ಯಾಕ ಬರತಿ, ಹೊಂಟ ಹೋಗುವಾಗ ಕೇಳತೇನಿ ಕೊನೆಯ ಸರತಿ, ಹೊಂಟ ಹೋಗುವಾಗ ಕೇಳತೇನ ಕೊನೆಯ ಸರತಿ, ನನ್ನ ಪ್ರೀತ್ಯಾಗ ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ, ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ.
ಹೌದಾ?
ಮದರಂಗಿ ಬಣ್ಣ ಮಾರಿ ಮ್ಯಾಲ.
ಬಂದಾರೇನು?
ಗೊಡಚಿನ ಮಲಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರೆದಟ್ಟ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ, ವಿನಾಯಕ ಪಾಸುಪುಟ್ಟ ಜ್ಯೂಸು ರಸನ ಕೊಡಿಸಿದ್ದು ನೆನಪಿಲ್ಲ, ಹೊಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದ್ದೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಹುಡುಗ. ಕೇಳ ಹುಡುಗ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟತೇನ, ನಾನಿನ್ನ ಬಿಡುವುದಿಲ್ಲ.
ನಾಡು ಎಲ್ಲ ನೀನ ಮಾಡಿದಿ.
ನಡುವೂರಾಗ ನಡುವೂರಾಗ ಕಡದರ ಕಡಲಿ ಕರತನ ಬಿಡುದಿಲ್ಲ, ಬೆಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕೆ ನನಗಿಲ್ಲ.
ಬ್ಯಾಡ.
ಮದರಂಗಿ ಬಣ್ಣ ಮಾರಿ ಮೇಲ ಬುಂದೈತೆ ಮೇಲೆ ಭೂಮಿ ಮೇಲ.
ಹೌದಾ?
ಮದರಂಗಿ ಬಣ್ಣ ಮಾರಿ ಮೇಲ ಬುಂದೈತೆ ಭೂಮಿ ಭೂಮಿನ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಾಯ ಬಿಶಾಳ ಕದ್ದಲ್ದಾಗ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಹವಾಯ ಬಿಶಾಳ ಕತ್ತಲ್ದಾಗ.
ಕರತೀನಿ ಬಾರ,
ಹಾ
ತರತೀನಿ ಕಾರ, ಹುಡುಗ ಮಾಡೋನು ಅಲ್ಲಿ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪಯ್ಯ ಜೋರ. ತರತೀನಿ ಬಾರ, ತರತೀನಿ ಕಾರ, ತರತೀನಿ ಬಾರ, ತರತೀನಿ ಕಾರ, ಹುಡುಗ ಮಾಡೋನು ಅಲ್ಲಿ ಇಂಡಿಯಾ ಟೂರ.
ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ.
ಸಮಾಧಾನ.
ಆಣಿ ಮಾಡಿ ಏ ಆಣಿ ಮಾಡಿ ಹೇಳ್ತೀನಿ ಗೆಳತಿ ನಿನ್ನ ಚಾಳಿ ಸುಮಾರೈತಿ, ಒಬ್ಬನ ಕೂಡ ಇರ ಚಂದಂಗ ಇರ್ಲಿಕ್ಕಂದ್ರ ಬರ್ತಿ ಹುಡುಗಿ ನಡು ಬೀದ್ಯಾಗ. ಒಬ್ಬನ ಕೂಡ ಇರ ಚಂದಂಗ ಇರ್ಲಿಕ್ಕಂದ್ರ ಬರ್ತಿ ಹುಡುಗಿ ನಡು ಬೀದ್ಯಾಗ.
ಹುಬ್ಬಳ್ಳಿ ಪೋರಿ.
ಬ್ಯಾಡಂತ ಬಿಟ್ಟೆನೆ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದು ಮಾಡಲ್ಲ ಅವಮಾನ. ಇಬ್ಬರು ಕುಡಿ ಕುಡಿ ಫೋಟೋ ಮಂದಗ ತೋರಿ ತರದ್ರ ಹೋಗತಿತ್ತ ನಿನ್ನ ಒಗತನ. ಬ್ಯಾಡಂತ ನನ್ನ ಮೆತ್ತಿ ಕೈ ಮುಗಿದ ಹೇಳ, ಮೆಟ್ಟುವ ಸಸಪಾದ ಹರಿತಂತ ನಿನ್ನ ಹೆಂಡತಿ ನಿನ್ನ ಬುದ್ಧಿ ಮಾದಕ ಹೋಗ ನಾನೇ.
ಹಂಗಲ್ಲ ಹುಡುಗಿ, ನಾ ಹಾಡ್ತೀನಿ.
ಮಹಾರಾಷ್ಟ್ರ ಮಣಿತನ ಕಳಕೊಂದಿ ನಿನಗಾಗಿ ಬಾಳೆ ಹಾಳ ಮಾಡಕೊಂದಿ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂದಿ.
ಹೌದ.
ಎನಗಿರುವುದೊಂದು ಅದು ಒಗತಾನ, ಬ್ಯಾಡಾಗಿ ಅದನ್ನ ನೀನು ಕುತ್ತೇನ, ಗೆಳತಿ ನಿನಗಾಗಿ ಏನಾರ ಕೊಳ್ಕೊಂದಿ.
ಹಾ, ಬಡಬಡ.
ಅನುಗಾಡಿ ನನ್ನ ಊರ ತಿಳಿದಾರ ಸಮಾಧಾನ, ಬರೀ ಗೊತ್ತಾದರ ಹತತೈತಿ ವನ ಕದನ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಹಾಕಬೇಡಿ ತಾಯಿ.
ಹತ್ತೇತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತನ ಉಂಡಿ.
ಹೌದಾ?
ಎಷ್ಟರ ಹುಡುಗಿ ತಿಂಡಿ. ಹತ್ತೇತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡತನ ಉಂಡಿ.
ಈಗ ರೊಟ್ಟಿ ಬಂದವ.
ಏ ಹುಡುಗಿ, ಎಷ್ಟರ ಐತ್ಯ ನಿನ್ನ ತಿಂಡಿ?
ಓ ಹೇಳ ಹುಡುಗ, ನನ್ನ ತಿಂಡಿ ಬಾಳ ಐತಿ.
ಎಷ್ಟರ ಹುಡುಗಿ ನಿನ್ನ ತಿಂಡಿ?
ಗದಗ ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈಯಕಿಯ ನೋವ, ತಡ್ಕೊಳ್ಳಬೇಕೀಗ ನೋವ. ಮತ್ತ್ಯಾಕ ನನ್ನ ನೋಡತಿ ಒಳ್ಳಿ ಕಟಗೊಂಡಿ ಕೊರಲಿಗೆ ತಾಳಿ, ತಿಳಿತ ಹೋಗಲೆ ಮಳ್ಳಿ.
ನಾ ಮೆಸಾಕ ಹೊಂಟೀನಿ
ಚುಚುವ ಅಂತೈತೆ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ. ಚುಚುವ ಅಂತೈತೆ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ. ಕಾಲೇಜ್ ಮುಗಿಸಿ ಬಂದ ಹೊಂಟದ ನನ್ನ ಕೈನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರ್ನ ಸಾಲಿ ಕಲಿಯಾಕ. ಈಗಿನ ಹುಡುಗಿಯರು ಸಾಲಿ ಕಲಿತಾರ ದನ ಕಾಯುದಕ, ದನ ಕಾಯುದಕ.
ನಾ ಮೆಸಾಕ ಹೊಂಟೀನಿ ಎಮ್ಮಿ, ಮವ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ.
ಏ ಹೊಡ್ಕೋಕತ್ತಾರ ಹೊಡ್ಕೋಕತ್ತಾರ.
ಕೊಡುದಿಲ್ಲ ನಾ ಚುಮ್ಮಿ ದೋಸ್ತ, ಬಿಡುದಿಲ್ಲ ನಮ್ಮಮ್ಮಿ. ಮಣ್ಣೆ ಕಬ್ಬಿನ ಪಡ್ದಾಗ ಕಳ್ಸೀನಿ ಗುಮ್ಮಿ. ನಾ ಮೇಸಾಕ ಹೊಂಟೀನಿ ಎಮ್ಮಿ, ಮವ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ. ನಾ ಮೇಸಾಕ ಹೊಂಟೀನಿ ಎಮ್ಮಿ, ಮವ ಕರಿ ಬ್ಯಾಡ ನೀ ನನ್ನ ಕೆಮ್ಮಿ. ಕೊಡುದಿಲ್ಲ ನಾ ಚುಮ್ಮಿ, ಬಿಡುದಿಲ್ಲ ನಮ್ಮಮ್ಮಿ. ಉರಿತಿತ್ತು ಯಪ್ಪ, ಉರ್ಯಾಕತೈತಪ್ಪ ಯಪ್ಪ, ಉರ್ಯಾಕತೈತಿ. ಒಟ್ಟ ತಡ್ಕೊಳಕಾಗಲ್ಲ ಅವನವನ. ಹೊಡಿಬಾರ್ದ ಯಾ ನಮೂನಿ ಹೊಡೆದನ್ರಿ ಅಪ್ಪ ಯಪ್ಪ, ಒಟ್ಟ ತಡ್ಕೊಳಕದಪ್ಪ ಯಪ್ಪ, ಉರ್ಯಾಕತ್ತಿದ್ದು ಯಪ್ಪ.
ಬಿರುಸ್ ನನ್ನ ಮಗನ ಹೊಡೆದಾನ.
ಯಾ ನಮೂನಿ ಹೊಡೆದು ಯಪ್ಪ, ಒತ್ತು ಮಾಡಂದ್ರು ಒತ್ತಿ ಬಿಟ್ಟ, ಬಾಳ್ ಉರ್ಯಾಕತೈತಿ, ತಡ್ಕೊಳಕ್ ಆಗವಲ್ದು ಯಪ್ಪ. ಅಲ್ರಿ ಎಂತ ಚಂದ ಗಡಿಗೆ ಮಾಡಕ್ ಹೋಗಿದ್ರಿ, ಇದೆಲ್ಲ ಇಷ್ಟೆಲ್ಲ ಯಾಕೆ ಹಾಕಿತ್ ನನಗ?
ಹೌದಾ ಹುಡುಗಿ?
ನಂದು ತಿಂಡಿ ಹೆಚ್ಚಾಗಿ ಹೋದಂಗ್ರಿ. ನಾನು ಹೋಗಿ ಈ ನಮೂನಿ ಮಾಡ್ಕೊಂಡು ಬಂದಿನಪ್ಪ ಯಪ್ಪ, ತಡ್ಕೊಳಕ್ ಆಗವಲ್ದು ಯಪ್ಪ.
ತಿಂಡಿ ಹೆಚ್ಚಲ್ಲ
ಹಂಗಾಲಿಂದ ಹಿಡಿದು ನೆತ್ತಿ ಮಠ ಉರ್ಯಾಕತ್ತಿತ್ತು ಯಪ್ಪ, ಉರ್ಯಾಕತ್ತಿತ್ತು.
ಅಂತ ಸುರು ನನ್ನ ಬಿಟ್ಟು ಊರಾಗ ಯಾವ ಅದಾನ?
ಹೌದು ಅದೇ.
ಅದನ್ನ ಯೋಚನೆ ಮಾಡಾಕತ್ತೀನಿ. ನನ್ನ ಬಿಟ್ರ
ನಾನು
ನೀ ಏನ್ ಬಿಳೆ, ನಿನಗೆ ಈ ಮನಿ ಮಾಡಕ್ ಕಾರಣ ಯಾರು, ಸೂತ್ರಧಾರಿ ಯಾರು, ಅದು ಹೆಂಗೆಂಗ ಮಾಡಿದ, ಎಲ್ಲೆಲ್ಲ ಮಾಡಿದ, ಏನು ಮಾಡಿದ ತಿಳಿಸಿ ಹೇಳತ್ ಬಿಡಿಸಿ.
ಹೌದ ಹುಡುಗಿ, ಯಾರ ಮಾಡಿದ್ರು, ಹೆಂಗ ಮಾಡಿದ್ರು, ಎಷ್ಟೊತ್ನ್ಯಾಗ ಮಾಡಿದ್ರ ಹೇಳ. ಆ ಮಕ್ಕಳು ಒದ್ದ ಲಾಕಪ್ನ ಹಾಕ್ತೀನಿ, ದರ್ಗಾ ಜೈಲ್ದಾಗ ಹೋಗದ ಬುರ್ಗಾ ತೆಗಿದ್ನಿ.
ಹೆಂಗ್ ಮಾಡಿದ್ರು, ಇವಾಗ ಮಾಡಿದ್ರು ಅಂದ್ರ ಏನ್ ಹೇಳ ಹುಡುಗ, ಏನ್ ಹೇಳವ ನಿಮ್ಮ ಅವನ ಕೋತಿ ಅಂತಾರ.
ಹೇ ನಿಮ್ಮ ಹೆಂಗ ಮಾಡಿದ್ರು ಹೆಂಗ ಮಾಡ್ರ ನಿನ್ನ ಹೋಯ್ಕೋ ಹೆಂಗ ಗೊತ್ತಾಗ ಹೆಂಗ ಮಾಡು, ಹಿಂಗ ಮಾಡಿದ್ರು ಹಿಂಗ ಮಾಡಿದ್ರು ಅದು ಕರೆಕ್ಟ್ ಬಿಡಿಸಿ ಹೇಳ, ತಿಳಿದ್ರೆ ತಿಳಿದೈತಿ.
ಯವ್ವ ತಡ್ಕೊಳಕ ಆಗೋಂದಪ್ಪ ಯಪ್ಪ, ಉರ್ಯಾಕತ್ತೈತಿ
ಫಸ್ಟ್
ಎಲ್ಲಿ ಅವ್ವ ಎಲ್ಲಿ
ಉರ್ಯಾಕತ್ತೈತು ಯಪ್ಪ, ತಡ್ಕೊಳಕ್ ಆಗೋಲ್ದು. ಹೇ ನಿಮ್ಮವನ ಇಬ್ರು ಹಂಗ ಮಾತಾಡ್ಕೊಂಡ್ ನಿಂತಿರಲ್ಲ ಗೋಳ್ ಗುಮ್ಟದ ಹಂಗ.
ಏನ
ಅಲ್ಲ
ಯವ್ವ, ನಮ್ಮ ಅವ್ವನ್ ಬೈಬೇಡ, ನಮ್ಮ ಅವ್ವ ಇಲ್ಲದಳ ಬೈತಾ.
ಹೇ ನಿಮ್ಮ ಅವ ಇರ್ಲಿ, ಫಸ್ಟ್ ಟೈಮ್ ನೀನು
ಮತ್ತೆ
ಯಾಕ
ಮತ್ತೆ ಏನೋ ಉರಿಯಾಗತ್ತಲ್ಲ.
ಹೊಸ ಹುಡುಗಿ ಅದೀನಿ ಅದಕ್ಕ.
ಹೌದಾ, ಇರ್ಬೋದು ಇರ್ಬೋದು. ಹೆಣ್ಣಿನಲ್ಲಿ ನೀರಿನಲ್ಲಿ ಕುದುರೆನಲ್ಲಿ ಗೊತ್ತಾಗೋದಿಲ್ರಿ. ಫಸ್ಟ್ ಅಂತಾರ 10 ಆಗಿರ್ತಾವ, 10 ಅಂತಾರ 100 ಆಗಿರ್ತಾವ. ಯಾರು ಬಲ್ಲಾರ ನಮಗತ್ರ ಗೊತ್ತಿಲ್ಲ. ಹೌದು ಹುಡುಗಿ,
ಭಾಳ ಆಗಿದ್ರು ಸುಮ್ಮನೆ ನಿಂದಿರ್ತಿದ್ದೆ ನಾನು ಅಂತಂದ.
ಐತಿ ಕುದುರೆ ಜಡ್ ಐತಿ ಐತಿ. ಅದ ಬಿಡ್ರಿ, ಏನಿ ತ್ಯಾಸ್ ತಗೋಬೇಡ.
ಯಾ ಜಡ್ಡನಿಲ್ಲ,
ಒಂದು ಇಂಜೆಕ್ಷನ್ ಮಾಡಿದ್ರೆ ಕಡಿಮೆ ಆಗತ್ತ.
ನನ್ನ ಕಡೆ ಒಂದು ಮಂತ್ರ ಐತಿ.
ನಿನ್ನ ಇಂಜೆಕ್ಷನ್ ಎಲ್ಲ ಮಂಡಾಗೈತಿ.
ಓಯ್ ಓಯ್ ಇಲ್ಲಿ ಕೇಳ, ನನ್ನ ಕಡೆ ಒಂದು ಬಿಳಿ ಮಳ ಮಚ್ಚಿ,
ಹೇಳು
ಇಲ್ಲಕಂದ್ರ ಮಂಜಪ್ಪನ ಹಾಕ್ತಾರಲ್ಲ
ಬಿಳಿ ಬಿಳಿ ಆ ಮಳ ಮಚ್ಚಿ ಗಸ್ಸು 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 ತಿಕ್ಕಿನಂದ್ರ ನಿಂದು ಪಟ್ ಮಠ ಮಾಯ್ ಬ್ಯಾನಿ ಉರಿದು ಎಲ್ಲ ಮಾಯ್.
ಹೆಂಗ್ ತೆಗ್ತಿ?
ಗಸ್ಸು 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 ಗಸ್ಸು
ಗಸ ಗಸ.
ಬಿಳೆ ಮಲಾಮ
ಬಿಳೆ ಮಲ್ಲಮ್ಮ ನಿನಗೆ ಗೊತ್ತಿಲ್ಲ, ನೀನು ತಿಕ್ತಿಲ್ಲ ತಿಕ್ತಿಲ್ಲ.
ಏಸ್ ಮಂದಿಗೆ ಅಲ್ಲ, ಏಸ್ ಮಂದಿಗೆ ಹಚ್ಚಿ ಬಿಳೆ ಮಲಾಮ
ಯವ್ವ ಆಗೈತಿ, ಇದ್ರ ಹಚ್ಚ ಬಿಡ್ತಿದ್ ನೀವು, ಕಲಾಸ್ ಆಗೈತಿ ಹಿಂಡ್ಯಾರ.
ಅದ ಹಿಂಡಿ ಬಿಟ್ರ ಹಿಡ್ದು ಹಿಡ್ದು ಹಿಂಡಿ ಬಿಟ್ರ ಅದನ್ನ
ಇಲ್ಲಕಂದ್ರ ಇಲ್ಲಿ ಅಲ್ಲ ಅಲ್ಲ, ಇಲ್ಲಿಕಂದ್ರ ಯಾರು ಹಳದಿ ಗುಳಿಗೆ ತಗೋ, ಜಲ್ದಿ ಕಡಿಮೆ ಆಕತಿ.
ಅಂದ್ರೆ ನನಗೆ ಅಂತ ಮಾಡಿ
ಆ ಎಲ್ಲ ಅದ ನಿಂದಿರ್ತತಿ, ಇದು ಆಗುದಿಲ್ಲ ಮತ್ತೆ.
ಇರ್ತೈತೆ ಉರ್ಯಾಕತ್ತಿತ್ತು ಯಪ್ಪ. ಹೆಂಗ್ ಹೇಳಲಿ, ಕೇಳಬಾರ್ದಪ್ಪ ಯಪ್ಪ, ಹೊಡಿಬಾರ್ದ, ಹೊಡೆದ್ ಬಿಟ್ಟನ. ಅದ್ರಾಗ ಬೇರೆ ಹೊಸ ಹುಡುಗಿ ಎದ್ದೀನಿ, ಹೆಂಗ ತಡ್ಕೊಳ್ಳ ಯಪ್ಪ,
ಆ ಹೊಸ ಹುಡುಗಿದನ್ನು ಕಬರಿಲ್ಲ, ಮೀಟ್ ಒತ್ತೆ ಬಿಟ್ಟ.
ಈಗ ಹೆಂಗ ಅನಿಸುತ್ತ, ಈಗ ಹೆಂಗ ಅನಿಸುತ್ತ?
ಉರಿಯೋದತ್ತೈತಿ.
ಏನ್ ಒತ್ತಿದ?
ಅಲ್ಲ, ಈ ಕೆಲಸ ಮಾಡೋ ಗಂಡಸಂದ್ರ ನಾನು ಬಿಟ್ಟಂದ್ರೆ ಆ ಮಣಗಳು ಸಿಯಾನ ಇರ್ಬೇಕು ಮಗ. ಯಾಕಂದ್ರೆ ಹೇಳ್ತಿ ಕೇಳ ಮಗ, 4 ವರ್ಷ ಆತ ಮಿಸಿ ಬಿಡ್ತಾನ ಬಿಡ್ತಾನ ಬಿಡ್ತಾನ, ಅವನೇನ್ ತಿಕ್ಕೋದಾಗಲ್ಲ ಸುಳ್ಳೆ ಮಗ.
ಎಲ್ಲದನ ಶಿವಣ್ಣ, ಎಲ್ಲದನ
ಸೊ ಆ
ತುರುಸು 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 ತುರುಸು.
ನೋಡ, ಅಲ್ಲ ನಾನು ಎರಡು ಪಟ್ಟು ಅದನ ನಾ ಬೇಸಿ
ಎಟ್ ನಾಚ್ಕೊಂತೀವ ಎಣ್ಣ?
ಏ
ಹಾ ಮತ್ತೇನಲ್ಲೇ ಯಾಕ ಅವನಿಗಿಂತ ನಿನಗ ತ್ರಾಸ ಭಾಳ ಆಗಕತ್ತೈತಿ.
ಫಸ್ಟ್ ಟೈಮ್ ಒಂದು. ಅಲ್ಲ ಹುಡುಗಿ, ನೀನು ಅವನ ಕೈಗೆ ಸಿಕ್ಕಿ ಪಾಡತ್ತ.
ಹಾ
ನಮ್ಮ ಹೈಟ್ ಕಮ್ಮಿ ಪೈಟ್ ಜಾಸ್ತಿ, ನಮ್ಮ ಮಾಸ್ತರ್ ಕೈ ಸಿಕ್ಕಿದ
ಉಳ್ಳೇರಾಕ್ ಬಂದಿರೇನ್ರಿ?
ಬಂದ್ಬಿಟ್ಟಿ.
ಬಂದಾಳಿಲ್ಲಿ.
ಬಂದಾಳ ಸೋಗಿ ನಡ್ಸಾಕತ್ತಾಳ.
ತಿಂಡಿ ಹೆಚ್ಚಾಗಿ ಬಂದೇನಿ.
ಹಾ,
ಏ
ಉಳ್ಳಾಡಾಕ್ ಬಂದಿರೇನ್ರಿ? ಉಳ್ಳಾಡಾಕ್ ಬಂದಿರೇನ್ರಿ?
ಇಲ್ಲ, ಕುಸ್ತಿ ಆಡಕ್ ಬಂದೇನಿ.
ಉಳ್ಳಾಡ್ಸಾಕ ಬಂದಾಳ, ಉಳ್ಳಾಡ್ಸಾಕ.
ಏ ಏ ಶಿವಪ್ಪನ ಲಗ್ನ ಆಗೈತೆ ಅಂದ್ಮೇಲೆ ಹಂಗೇನ್ ಮಾಡಕ್ಕಿಲ್ಲ ಬಿಡವ.
ಉಳ್ಳಾಡ್ತೀನಿ ನಿಂತೀನಿ ಈಗ.
ಏ ಅವ ಹಂಗತ್ಲೇ ಬಡ
ಯಾರಂತ ಕೇಳ್ತಿಲ್ಲ ಮಾರ್ರೆ, ಅವನ ಅದನಲ್ಲ.
ಅವ
ಯಾದ್ನಪ್ಪ,
ಯಾಕ?
ಯಾರಂತ ಕೇಳ್ತಿಲ್ಲ ಮಾರ್ರೆ,
ಹಾ
ಬೇ ಇತ್ತ ಡ್ಯಾನ್ಸ್ ಮಾಡ್ಲ, ಇತ್ತಾಟ ಮಾಡ್ಲ, ಇತ್ತ ನಮ್ಮ ಕಡೆ ಅಟ್ಟು
ಅವನ ಎತ್ತಾಗ ಮತ್ ನಾ ಏನ ಅಂದ್ರೆ ಇವಂಗ ಇತ್ತ ಹೊಳ್ಬೇಕು. ಅವನ ಸಾಕರ್ ಮನೆಗೆ ಹಾಲಕ್ಕಕ್ ಬರ್ತಾನಲ್ಲ ದಿನಾಲು.
ಥೋ ಥೋ ಥೋ, ಆಟ ಹುಡುಗ ಮಾಡಿದ ನಿನಗೆ ನಾಚಿಕರ ಬರ್ತೈತಿಲ್ಲ ನಿನಗೆ?
ಯಾಕ
ಕಂಡ ಕಂಡ್ರಕೊಂಡು ಮಾಡ್ಸೋದ? ಹೇ ಹೊಲ್ಸ
ಕರೆ ಕರೆ.
ಮಾಡಿರೋ ಒಂದು ಲೆವೆಲ್ ಇರ್ಬೇಕು.
ಏನಿಲ್ಲ ಅದು ಮಾಡೋದ.
ಏನಂದ ಮಾಡಿಸ್ಕೊಳ್ಳೋದು ಹೇಳ, ಏನ್ ಮಾಡಿಸ್ಕೊಳ್ಳೋದ?
ಆ
ಕೇಳಾರ್ದ ಹಂಗ ಮಾತಾಡ್ದಾನ?
ಮತ್ತೆ ಚಂತ ಬಿಡಿಸಿ ಹೇಳ, ಒರೇ ಉರಿ ಹಾಕತೈತಿ, ತುರ್ಸಾಕತೈತಿ, ಮತ್ತೆ ಹೇಳಾಕ ಕರೆಕ್ಟ್ ಹಿಂಗೆ ಆಗೈತೆ ಅಂತ ಹೇಳಿ ನಾವು ಹೌದಪ್ಪ ಹೆಣ್ಮಕ್ಳು ನಾವು ಒಂದ್ ಸ್ವಲ್ಪ ಭಾಳ ಜೀವರ ಮ್ಯಾಗ ಅದು.
ತುರುಸು ತುರುಸು.
ಹೇಳ್ತೀನಿ ಹೇಳ್ತೀನಿ, ಇಬ್ರು ಕೇಳಿಸ್ಕೊರಿ.
ಹೇಳಿ ಹೇಳಿ ಹೇಳಿ.
ಏನಪ್ಪ ಅಂದ್ರ ಅವನ ಅದನಲ್ಲ ಸಂಗ್ಯಾ, ಎಮ್ಮಿ ಮೇಸಕಂತ ಹೋಗಿದ್ನಾ, ಅವನವನು ಎಮ್ಮಿ ಮಗ್ಳು ಸಂಧ್ಯಾ ನಿಂತ್ಕೊಂಡು ಹೇಸಿಗೆ ತಿನ್ನಕತ್ತಿತ್ತು.
ಹ್ಞೂ ಹ್ಞೂ ಅವ ಹಾಂ ಹ್ಞೂ
ಅದ ಟೈಮ್ದಾಗ ಕಾಯಿಪಲ್ಲೆ ತಗೊಂಡು ನಾ ಸಂಧಿ ಹಿಡಿದು ಹೊಂಟಿದ್ನ್ಯಾ.
ಹಾಂ,
ಹ್ಞೂ
ಅವನು ನಾವ ನಿಂಗಪ್ಪನ ಮಗ ಸಂಗ್ಯಾ ಬಂದವನ ಕಲ್ಲು ತಗೊಂಡು ಎಮ್ಮಿಗೆ ಹೋಗ್ಯಾಕ ಹೋದ.
ಹ್ಞೂ ಹ್ಞೂ
ಅವನು ಎಮ್ಮಿಗೆ ಬೀಳೋ ಬದ್ಲಿ ನನ್ನ ಎತ್ತಿಗೆ ಬಿಡ್ದು ಬಿಡ್ತೋ ಮಾರಯ್ಯ.
ತೋ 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 ತೋ.
ಒಂದ ಸವನ ಚಕ್ರ ಒಂದು ಬಿದ್ದು ಬಿಟ್ಟೆ, ರಗತ ದಬಾ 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 ಹಂಗ ಹೋತು.
ಹಾಂ, ಇಲ್ಲಿ ಅದು ಕರೆಕ್ಟ್. ಇಲ್ಲಿ ಉರಿ ಆಗತೈತಿ, ಮತ್ತೆ ಇಲ್ಲಿ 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 ಮಾಡಾಕತ್ತಿಲ್ಲ, ಇಲ್ಲಿ ಬಿದ್ದೈತಿ, ಎಲ್ಲಿ ಬಿದ್ದೈತಿ ನಿನಗೆ?
ಏ ಇಲ್ಲಿ ಉರಿದ್ರೆ ಎಲ್ಲ ಕಡೆ ಇರ್ತಾವ ನರ, ನರ ಎಲ್ಲ ಕಡೆ ಇರ್ತಾವ, ಎಲ್ಲ
ಮತ್ ಏನು ಆಕ್ಷನ್ ಆಕ್ಷನ್ ನೀನ ಮಾಡ್ತಿ? ಹೌದಾ?
ನಿನ್ನ ಗಡಿಗೆ ಚಲೋ ಆಗೈತಿಲ್ಲ ಮತ್ತ?
ಕಡೆ ಇರ್ತಾವ.
ಹಾಂ,
ಹಾ ಏನಂದಿ?
ಗಡಿ ಹೊಡೆದಿಲ್ಲಲ್ಲ, ಗಡಿಗೆ ಹೊಡೆದಿಲ್ಲ, ಗಡಿಗೆ ಕಲ್ ಬಿದ್ರ ಅವು ಅರಿಲ್ಲ, ಗಡಿಗೆ ಹೊಡಿತೇ ಇಲ್ಲ ಅಷ್ಟೇ ಹೇಳಿಂದ ಗಟ್ಟಿ ಐತೆ.
ಯಾಕ ಹವರಿ ಹವರಿ ಏನ? ಗಡಿಗಿ ಗಟ್ಟಿ ಐತಿ, ಏಸ್ ಮಂದಿ ಬಂದು ಹೊಡೆದ್ರು ಹೊಡ್ಯಂಗಿಲ್ಲ ಅದ.
ನನಗಾದ್ರೂ ಗೊತ್ತಿಲ್ಲ.
ಬೆಳ್ಳೆ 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 ಬೆಳ್ಳೆ
ಕೆಲಸ ಇಲ್ಲ, ಒಣ ಒಣ ಟನ ಟನಾಟ ಕೆಲಸ ಇಲ್ಲ. ಏ ಫುಲ್ ತಿಂಡಿನ
ಮತ್ತೊಮ್ಮೆ ಏನ್ ಬರ್ತೈತಿ?
ಏನ್ ಮಾಡೋದು? ಅವನ ನಿಂಗಪ್ಪನ ಮಗ ಓಡಿ ಬಂದವನ ನನ್ನ ನೆತ್ತಿಗೆ ಸುಣ್ಣ ಹಚ್ಚಿಬಿಟ್ಟ. ಅವಾಗಿಂದ ಒಂದ ಸುಣ್ಣ ಬಗ್ಗ ಬಗ್ಗ ಉರ್ಯಾಕತ್ತಿತ್ತು ಮರ್ರೆ, ಹೆಂಗ ತಡ್ಕೊಳ್ಳಿ ಹೇಳು?
ತ್ರಾಸ ಹೋಗ್ಬೇಡ, ಮಾಡೋ ಸುದ್ದಿ ಮಾಡೋನು. ಈಗ ಸ್ವಾಮಿ ಆಗಿನಿ, ನೆಕ್ಸ್ಟ್ ಏನ್ ಹಾಕಿನಿ ನೋಡಾಕ್ ಕುಂದ್ರ ಹೊಟ್ರು.
ಅಲ್ಲಿ ಮಟ್ಟ ಏನ್ ಮಾಡೋದು? ಇದ ಹುರುಪ್ನ್ಯಾಗ ಜಾಡ್ಸೋ ಜಾಡ್ಸ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ರಚ್ಚುಣಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಲ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ.
ಬಾದಾಮಿ ಹುಡುಗಿ ಬಹಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ಹಚ್ಚುವಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಲ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗೆ ಸುರುವಾದ ಪ್ರೀತಿ, ಮನಸ್ಸಿನೊಳಗೆ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ, ಮನಸ್ಸಿನೊಳಗೆ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ. ಪವಿತ್ರ ನನ್ನ ಪ್ರೀತಿ, ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳತಿ. ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳತಿ. ಲಗ್ಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣ ಬಿದ್ದೈತಿ, ಮರ್ಯಾದೆ ಗಂಜಿ ಮರಿಯಾಗೈತಿ, ಮನಸ್ಸ ಕೊರಗ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟವರ ಕಣ್ಣ ಬಿದ್ದೈತಿ, ಮರ್ಯಾದೆ ಗಂಜಿ ಮರಿಯಾಗೈತಿ, ಮನಸ್ಸ ಕೊರಗ ಅಳತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಏ ರಚ್ಚು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಲ ಲವ್ ಆಗೈತಿ, ಅದಕ್ಕಾಗಿ ಲಫಡ ಬಾಳಾಗೈತಿ. ಲಾ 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 ಲಾ.
ಹಲೋ.